ಉಕ್ರೇನಿಂದ ಭಾರತಕ್ಕೆ ಬರುವಂತದ್ದು ಅಷ್ಟು ಸುಲಭವಲ್ಲ. ರಾಯಭಾರ ಕಚೇರಿ ಸಹಾಯ ಇದ್ದರೂ ಕೂಡ ಬರುವಂತದ್ದು ಕಷ್ಟ ಕಷ್ಟ. ಹಗಲು ರಾತ್ರಿ ಅನ್ನ ನೀರಿಲ್ಲದೆ ಬರಬೇಕಾದಂತ ಸ್ಥಿತಿ ಇದೆ ಅಲ್ಲಿ. ಯಾಕೆಂದ್ರೆ ಒಂದು ವಾರ್ ನಡೀತಾ ಇದೆ ಒಂದು ದೇಶದಲ್ಲಿ ಅಂತ ಬಂದಂತಹ ಸಂದರ್ಭದಲ್ಲಿ ಸಹಜವಾಗಿ ಎಲ್ಲದಕ್ಕೂ ಕೂಡ ಹಾಹಾಕಾರ ಇರುತ್ತೆ. ಸೊ ಇನ್ನ ಅಲ್ಲಿಂದ ಎವ್ಯಾಕ್ಯುಯೇಷನ್ ಮಾಡುವಂತ ಸಂದರ್ಭದಲ್ಲಿ ಈ ಪ್ರಾಬ್ಲಮ್ಸ್ಗಳು ಸಹಜವಾಗಿ ಉದ್ಭವಿಸಿರ್ತವೆ, ಅದನ್ನ ಫೇಸ್ ಮಾಡಲೇಬೇಕಾಗಿದೆ. ಗಡಿಯಲ್ಲಿ ನುಗ್ಗಿ ಬರಬೇಕು, ಪೊಲೀಸರ ಕಾಟವನ್ನ ತಪ್ಪಿಸ್ಕೊಳ್ಬೇಕು. ವಿದ್ಯಾರ್ಥಿನಿಯರಿಗೆ ಇದ್ದಂತ ಆದ್ಯತೆ ಈಗ ಇಲ್ಲ ಅಲ್ಲಿ. ಉಕ್ರೇನ್ ಟು ಬೆಂಗಳೂರು ಆ ನರಕದ ಹಾದಿಯ ಬಗ್ಗೆ ಕೆಲವರು ಮಾತನಾಡಿದ್ದಾರೆ ಬಂದಿದ್ದಂತ ವಿದ್ಯಾರ್ಥಿಗಳು. ಕರ್ನಾಟಕದ ಮೃಣಾಲ್ ಅರಸ್ ಎಂಬ ವಿದ್ಯಾರ್ಥಿ ಉಕ್ರೇನ್ನ ಪರಿಸ್ಥಿತಿ ಮತ್ತು ಅಲ್ಲಿಂದ ವಾಪಸ್ ಆಗುವಂತ ಸಂದರ್ಭದಲ್ಲಿ ಎದುರಾಗಿದ್ದಂತ ಸಮಸ್ಯೆಗಳ ಬಗ್ಗೆ ಮಾತನಾಡಿದ್ದಾರೆ ನೋಡೋಣ.
ಅದೇ ನೀವು ಯಾವ ಗಡಿ ಮೂಲಕ, ಏನು ಹಂಗೇರಿ ಥ್ರೂ ಬಂದ್ರಾ ಇಲ್ಲ ರೊಮೇನಿಯನ?
ನಾವು ರೊಮ್ಯಾನಿಯಾ ಥ್ರೂ ಬಂದದ್ದು.
ಹಾಂ ಹಾಂ, ಎಲ್ಲಿದ್ದೀರಿ ಅಲ್ಲಿ?
ನಾವು ಇವಾನೋ ಫ್ರಾನ್ಸಿಸ್ಕಲ್ಲಿದ್ದದ್ದು. ಇವಾನೋ ಫ್ರಾನ್ಸಿಸ್ಕಲ್ಲಿ ನಮಗೆ ಆ್ಯಕ್ಚುಲಿ ವಾರ್ ಆದ ದಿನದಲ್ಲಿ ನಮಗೆ ಹಿಂದೆ ಹೇಳಿದ್ದು, ನಾವು ನಾಳ್ದು ಬೆಳಿಗ್ಗೆ ಬಸ್ ಮಾಡಿ ಟ್ರೈ ಮಾಡ್ತೇವೆ, ನಾವು ಪ್ರೈವೇಟ್ ಹಾಸ್ಟೆಲಲ್ಲಿ ಇದ್ದದ್ದು, ಬಸ್ ಮಾಡಿ ಟ್ರೈ ಮಾಡಿ ನಮಗೆ ಪೋಲ್ಯಾಂಡಿಗೆ ಕಳಿಸ್ತೇವೆ ಅಂತ.
ಹಾಂ ಹಾಂ, ಏನು? ಹ್ಞೂ
ನೆಕ್ಸ್ಟ್ ಅಂದರೆ ನಮಗೆ ಬೆಳಿಗ್ಗೆ ನಮಗೆ ಏಜೆಂಟ್ ಕಾಲ್ ಮಾಡಿ ಹೇಳಿ, ನಾವು ಅವ್ನು ಹೇಳಿದ 9:30 8:30 ಪ್ಯಾಕ್ ಆಗಿ ರೆಡಿ ಇಡಿ. ಆದರೆ ವಾರ ಆದ ರಾತ್ರಿ ನಾವು ಎಲ್ಲ ಪ್ಯಾಕ್ಸ್ ರೆಡಿಯಾಗಿ ಇಟ್ಟಿದ್ದೇವೆ, ಯಾವಾಗ ಎಮರ್ಜೆನ್ಸಿ ಎವ್ಯಾಕ್ಯುಯೇಷನ್ ಮಾಡಲಿಕ್ಕೆ ಬರಬೇಕಂತ. ಆದರೆ ನೆಕ್ಸ್ಟ್ ಬೆಳಿಗ್ಗೆ ಹೇಳ್ತಾ ಇದ್ದೇನೆ, ವಾರದ ನೆಕ್ಸ್ಟ್ ದಿನ, ಆ ದಿನ ರಾತ್ರಿ ನಾವು ಎರಡು ಹೆಲಿಕಾಪ್ಟರ್ಸ್ ನೋಡಿದ್ದೇವೆ ಹತ್ತಿರದಲ್ಲಿ ನಮ್ಮದು ಝೋನಲ್ಲಿ.
ಹ್ಞೂ.
ನಾವು ಅದನ್ನು ನೋಡಿ ನಿದ್ದೆ ಎಲ್ಲ ಬರಲಿಲ್ಲ. ಅದು ನೆಕ್ಸ್ಟ್ 9:30ಗೆ ಇದು ಹೊರಡುವ, 9:30ಗೆ ಹೊರಡುವ ಅಂತ ಹೇಳಿದ್ದು ಅವ್ನು ಹಿಂದಿನ ದಿನ. ಆದರೆ ಅವನು ಆ ದಿನ ಪೋಲ್ಯಾಂಡಿಗೆ ಆಗಲಿಲ್ಲ ಅಂತ ಹೇಳಿದ್ರು. ಮತ್ತು ಇನ್ನೊಂದಂದರೆ ಇಂಡಿಯನಿಗೆ ಅಫಿಷಿಯಲಿ ಪೋಲ್ಯಾಂಡಿಂದ ಎಂಟ್ರಿ ಆಗಲಿಕ್ಕೆ ಅಂತ ನ್ಯೂಸ್ ಬಂದಿರಲಿಲ್ಲ ಆಗ. ಮತ್ತು ಹಂಗೇರಿ ಸಹ ನೆಕ್ಸ್ಟ್ ಅದರ ಹಿಂದೆ ದಿನ ಹಂಗೇರಿ ಹೋಗುವಂತ ಇವರು ಯೂನಿವರ್ಸಿಟಿಯಿಂದ ಮಾಡಿದರು. ಅದೇ ಪ್ರಾಬ್ಲಮ್ ಅಂದರೆ ಹಂಗೇರಿ ಆಗಲಿ, ಸ್ಲೋವಾಕಿಯಾ ಆಗಲಿ ಅಥವಾ ಪೋಲ್ಯಾಂಡ್ ಆಗಲಿ ಇಂಡಿಯನ್ ಫ್ಲೈಟ್ಸಲ್ಲಿ ಇಷ್ಟೊಂದಾಗ ಬಿಡಲಿಲ್ಲ ನಮಗೆ. ಆ ದಿನ ಎಂತ ಇದು ಇವರದು ನಮ್ಮ ಏಜೆಂಟ್ ಇದು ಅವರದು ವೈಫ್ ಇದು ಕಸಿನ್ ಇದು ಹಸ್ಬೆಂಡ್ ಅಲ್ಲಿದ್ದು ಏರ್ಫೋರ್ಸಲ್ಲಿ ಇದ್ದಿದ್ದರು, ಕ್ಯಾಪ್ಟನ್ ಇದ್ದರು. ಅವ್ರು ಹೇಳಿದ್ರು ಇವತ್ತು ರಾತ್ರಿ ನಮ್ಮ ಇವಾನೋದಲ್ಲಿ ಹೆವಿ ಬಾಂಬಿಂಗ್ ಆಗ್ತದೆ, ಎಂಥ ಸಹ ಆಗ್ಬೋದು, ಮಾಫಿಯಾ ಅದು ಇದೆಲ್ಲ ಆಕ್ಟಿವ್ ಆಗ್ತದೆ ಲೋಕಲ್, ಎಂತ ಮಾಡಿ ಕಳಿಸಿ. ನಾವು ಹೇಳಿ ನಾವು ನಿಲ್ತೇವೆ, ನಮ್ಮದು ಸ್ವಲ್ಪ ದಿನ ನಿಲ್ತೇವೆ, ನಾವು ಶ್ಯೂರ್ ದಿನ ಮಾಡಿ ಕಾಯ್ತೇವೆ ಅಂತ. ಅವ್ರು ನಮ್ಮ ನಿಲ್ಲಿಕ್ಕೆ ಬಿಡಲಿಲ್ಲ. ನೀವು ಹೊರಡಿ ಅಂತ ಹೇಳಿದರು ಅವರು ಫ್ರೈಡೆಗೆ, ನಿನ್ನೆ ಸ್ಯಾಟರ್ಡೆ ಅಲ್ಲ, ಅದೇ ಫ್ರೈಡೆಗೆ ಹೊರಡಲಿಕ್ಕೆ ಹೇಳಿದ್ರು. ಅವರು ಒಂದು ಬಸ್ ರೆಡಿ ಮಾಡಿದರು. ನಮ್ಮ ಹಾಸ್ಟೆಲಲ್ಲಿ ಒಂದಿಷ್ಟು 20 ಸ್ಟೂಡೆಂಟ್ಸ್ ಇದ್ದರು. ಎಕ್ಸ್ಟ್ರಾ ಸ್ಟೂಡೆಂಟ್ಸನ್ನು ಮಾಡಿ ಒಂದು 48 ಮಾಡಿ ನಮ್ಮನ್ನು ಬಾರ್ಡ್ರಿಗೆ ಕಳಿಸಿದರು. ಬಾರ್ಡ್ರಲ್ಲಿ ಫುಲ್ ಹೆವಿ ಟ್ರಾಫಿಕ್ ಜಾಮ್ ಇತ್ತು, 6 ಕಿಲೋಮೀಟರ್ಸ್ ಜಾಮ್ ಇತ್ತು. ನಮಗೆ ಆ್ಯಕ್ಚುಲಿ ಹೇಳಿದ್ದು ಏರ್ಪೋರ್ಟ್ ತನಕ ಎತ್ಕೊಂಡು ಹೋಗ್ತೇವೆ ಅಂತ, ಎಲ್ಲಿದು ರೊಮ್ಯಾನಿಯಾದು ಮೇನ್ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ. ನಮಗೆ ಅಲ್ಲಿ ನಮಗೆ ಅಲ್ಲಿ ಬಿಟ್ಟು ನಾವು ಬ್ಯಾಗ್, ಅದೆಲ್ಲ ಬ್ಯಾಗ್ ಉಂಟಲ್ಲ, ಅದು ಬ್ಯಾಗ್, ಆ ಬ್ಯಾಗ್ಸಲ್ಲೆಲ್ಲ ಹಿಡ್ಕೊಂಡು ನಾವು 6 ಕಿಲೋಮೀಟರ್ ನಡ್ಕೊಂಡು ಹೋಗಿದ್ದೇವೆ. ಅಲ್ಲಿ ನಮಗೆ ಬಾರ್ಡ್ರಲ್ಲಿ ಫುಲ್ ವೇಟಿಂಗ್ ಇದ್ದರು. ಬಾರ್ಡ್ರಲ್ಲಿ ಆಲ್ಮೋಸ್ಟ್ ಆ ಟೈಮಲ್ಲಿ ಒಂದು 300-350 ಜನರಿದ್ದರು. ಯಾರು ಇಂಡಿಯನ್ಸ್, ಖಾಲಿ 350 ಇಂಡಿಯನ್ಸ್ ಇದ್ದರು. ಅಲ್ಲೆಲ್ಲ ನ್ಯಾಷನಲ್ಸ್ ಅವರು ಬಾರ್ಡರ್ ಇತ್ತು. ಟ್ರಾಫಿಕ್ ಜಾಮ್ 6 ಕಿಲೋಮೀಟರ್ಸ್ ಇತ್ತು. ಕಾರ್ ಇದು ಬೇಗ ಬೇಗ ಮೂವ್ ಆಗ್ತಿತ್ತು. ಹೆವಿ ವೆಹಿಕಲ್ಸ್ ಅಂದರೆ ಟ್ರಕ್ಸ್, ಬಸ್ಸಸ್ ಅದೆಲ್ಲ ಮೂವ್ ಆಗೋದಿಲ್ಲ ಅಲ್ಲಿ, ಭಯಂಕರ ಸ್ಲೋ. ಅವ್ರು ಹೇಳಿದ ಬಸ್ನವ್ರು, ನಿಮಗೆ ಬಸ್ಸಲ್ಲಿ ಕಾದು ಕೂತ್ಕೊಂಡು ನಿಮ್ಮ ಇಮಿಗ್ರೇಷನ್ 3 ದಿನ ಸಾಕ್ಬೋದು, 5 ದಿನ ಸಾಕ್ಬೋದು ಅಂತ. ಮತ್ತು ನಾವೆಲ್ಲರೂ ಡಿಸೈಡ್ ಮಾಡಿ ಬ್ಯಾಗನ್ನು ಎಲ್ಲ ಎತ್ಕೊಂಡು ಹೋಗಿ ರಸ್ತೆಯಲ್ಲಿ ಹೋದೆವು ನಾವು ರಾತ್ರಿಗೆ. ಎಷ್ಟು ರಾತ್ರಿ ಒಂದು 10:30ಗೆ ನಾವು ಇದು ಮಾಡಿದ್ದೇವೆ. ಸಾಧಾರಣ 12:15 ಹತ್ತಿರ ಮುಟ್ಟಿದ್ದೇವೆ ನಾವು. ನಾವು 12:15ಗೆ ಇಲ್ಲಿ ನಿಂತವರು ಎಲ್ಲಿ ಯುಕ್ರೇನ್ದು ಬಾರ್ಡರಲ್ಲಿ ಒಳಗೋಗೋ 3:30 ಆಗಿದೆ. ಒಂದು ಒಳಗೆ ಎಷ್ಟು ಚೂರು ಡಿಸ್ಟೆನ್ಸ್ ಇದ್ದದ್ದು ಇಮಿಗ್ರೇಷನ್ನಿಗೆ. 3:30ಗೆ ಒಳಗೆ ಹೊಕ್ಕಿದವರು ಬೆಳಿಗ್ಗೆ 11:45 ಆಗಿದೆ ಹೊರಗೆ ಬರುವಾಗ. 3:30 to 11:45. ಹುಡುಗಿಯರನ್ನೆಲ್ಲ ಬೇಗ ಪ್ರಯಾರಿಟಿ ಕೊಡ್ತಿದ್ರು ಅಲ್ಲಿ, ಇಂಡಿಯನ್ ಹುಡುಗಿಯರು. ಮತ್ತು ನಮಗೆ ನಾನು ಇಮಿಗ್ರೇಷನ್ 11:45 ಎಲ್ಲ ಕ್ಲಿಯರ್ ಆಗಿ ಹೊರಗೆ ಹೋಗುವಾಗ, ಅಂದರೆ ಓಪನ್ ಅದೆಂತ ಆಫೀಸ್ ಆಗಿ ಎಲ್ಲ ಓಪನ್, ಆಗ ಟೆಂಪರೇಚರ್ -5 ಡಿಗ್ರೀಸ್ ಇತ್ತು. ಹಾಗೆ ತುಂಬ ಅದಕ್ಕೆ ಕೋಲ್ಡ್ ಒಂದು ಫ್ಯಾಕ್ಟರ್ ಆಯಿತು. ಮತ್ತು ನಾವು ಅದೇ ಯಾವ ದಿನ ನಾವು ರೊಮ್ಯಾನಿಯಾ ಹೊರಡಿದ್ವಿ, ಅದೇ ಒಂದು ನಾವು ಹೊರಟದು 1 ಗಂಟೆಯಲ್ಲೇ ಬ್ಲಾಸ್ಟ್ ಆಗಿದೆ ನಮ್ಮ ಯೂನಿವರ್ಸಿಟಿ ಹತ್ತಿರ. ಎಷ್ಟು ನಾವು ಇರೋ ಜಾಗದಿಂದ 3 ಕಿಲೋಮೀಟರ್ಸ್ ಯೂನಿವರ್ಸಿಟಿ ಮಾರ್ಫಾಲಜಿ ಡಿಪಾರ್ಟ್ಮೆಂಟು ಒಡೆದೋಗಿದೆ ಅಲ್ಲಿ, ಅಲ್ಲಿಗೆ ಅಟ್ಯಾಕ್ ಮಾಡಿದ್ರು.
ರುಮೇನಿಯಾ ಬಾರ್ಡ್ರಿಗೂ ಅಲ್ಲಿಗೂ ನೀವಿರೋದಕ್ಕೆ ಎಷ್ಟು ದೂರ?
ಎಕ್ಸಾಕ್ಟ್ ರೊಮ್ಯಾನಿಯಾ ಬಾರ್ಡರಿಗೆ 187 ಕಿಲೋಮೀಟರ್ ಇರೋದು.
ಓಕೆ.
ಅಲ್ಲಿಂದ ಏರ್ಪೋರ್ಟ್, ಬಾರ್ಡ್ರಿಂದ ಏರ್ಪೋರ್ಟ್ 500 ಕಿಲೋಮೀಟರ್ ಉಂಟು. ಪುನಃ ನಮಗೆ ಅಲ್ಲಿಗೆ ಇಮಿಗ್ರೇಷನ್ ಕ್ಲಿಯರ್ ಆದ ಕೂಡಲೇ ಸುದ್ದಿ ಬಂತು. 3:15 ನಂತರದ್ದು ಯಾರ ಇಂಡಿಯನ್ ಸ್ಟೂಡೆಂಟ್ಸನ್ನು ಯಾರು ಬಿಡಲಿಲ್ಲ. ಅದರಲ್ಲಿ ನನ್ನದು ನಮ್ಮ ಉಡುಪಿಯಲ್ಲಿರೋ ಒಂದು ಫ್ರೆಂಡ್ ಇದ್ದ, ಅವನು ಈಗ ಸಹ ಅಲ್ಲಿದ್ದಾನೆ, ಅವನ ಕಾಂಟ್ಯಾಕ್ಟ್ ಆಗ್ತಾಯಿಲ್ಲ, ಇಂಟರ್ನೆಟ್ ಕನೆಕ್ಟ್ ಆಗ್ತಾಯಿಲ್ಲ. ಈಗ ಟೋಟಲ್ ಅಲ್ಲಿ ರೊಮಾನಿಯಾ ಬಾರ್ಡರ್ ಓಪನ್ ಉಂಟಂತೇಳಿ ತುಂಬ ಯೂನಿವರ್ಸಿಟಿ ಮಕ್ಕಳು ಬಂದಿದ್ದಾರೆ ಅಲ್ಲಿ. ಈಗ ಅವರಲ್ಲಿ ಸ್ಟಕ್ ಆಗಿದ್ದಾರೆ. ನಿನ್ನೆ ಫೈರಿಂಗ್ ಆಗಿದೆ ಅಂತ ಹೇಳ್ತಿದ್ರು, ಅಂದರೆ ಆರ್ಟಿಲರಿ ಫೈರಿಂಗ್ ಇರ್ಬೋದು, ಗಾಳಿಯಲ್ಲಿ ಫೈರಿಂಗ್ ಮಾಡಿರ್ಬೋದು. ಅವ್ರದ್ದು ಈಗ ಇಷ್ಟೊಂದು ಕಾಂಟ್ಯಾಕ್ಟ್ ಇಲ್ಲ, ಯಾಕಂದರೆ ಹತ್ತಿರ ಹತ್ತಿರ ಅಂಗಡಿ ಎಲ್ಲ ಉಂಟು, ಅವರ ಸ್ಟೇಜ್ ಎಂತ ಉಂಟು, ಎಷ್ಟು ಮಕ್ಕಳು ಸ್ಟಕ್ ಆಗಿದ್ದಾರೆ, ಅವರಿಗೆ ಊಟ ಸಿಗ್ತಾ ಉಂಟು ಎಲ್ಲ ಗೊತ್ತಿಲ್ಲ. ಯಾಕಂದರೆ ಒಮ್ಮೆ ಅವರ ಯಾಕಂದರೆ ಇಂಡಿಯನ್ ಸ್ಟೂಡೆಂಟ್ ಬಿಡ್ತಾನೆ ಇಲ್ಲ ಅವರು, ಖಾಲಿ ಬಿಡುದು ಯಾರು ರಷ್ಯನ್ಸನ್ನು ಗೊತ್ತಿಲ್ಲ. ಯಾಕಂದರೆ ಕೆಲವು ರಷ್ಯನ್ಸ್ ಅವರು ಒಳಗೆ ಬಂದವರನ್ನು ಓಡಿಸ್ತಿದ್ರು, ಮತ್ತು ಯುಕ್ರೇನಿಯನ್ಸ್ ಮತ್ತು ಬೇರೆ ನ್ಯಾಷನಾಲಿಟಿಯನ್ನು ಬಿಡ್ತಿದ್ದಾರೆ. ಮೊನ್ನೆ ಹುಡುಗಿಯರನ್ನು ಪ್ರಿಫರೆನ್ಸ್ ಕೊಡ್ತಾಯಿದ್ರು, ಈಗ ಹುಡುಗಿಯರನ್ನು ಸಹ ನಿಲ್ಲಿಸಿಟ್ಟಿದ್ದಾರೆ ಅಲ್ಲ. ಮೊನ್ನೆ ಅಲ್ಲಿ ಇಮಿಗ್ರೇಷನ್ ಕ್ಲಿಯರ್ ಅಂತ ಅಲ್ಲಿ ರೊಮ್ಯಾನಿಯಾದಲ್ಲಿ ನಮಗೆಲ್ಲ welcome ಮಾಡಲಿಕ್ಕೆ ರೆಡಿ ಇದ್ರು. ಅಲ್ಲಿ ಮತ್ತೆ ಒಂದು ಹೋಟೆಲ್ ಇತ್ತು, ಹೋಟೆಲ್ ಇದ್ದು ಅಲ್ಲಿ ವೇಟಿಂಗಲ್ಲಿ ಇಟ್ಟಿದ್ದರು ನಿನ್ನೆ. ಮತ್ತೆ ಅವರು ಎಂತ ಇಂಡಿಯನ್ ಎಂಬೆಸಿಗೆ ಕಾಂಟ್ಯಾಕ್ಟ್ ಮಾಡಿ ಫೈನಲಿ ಒಂದು ಎಷ್ಟು 5 ಓ ಕ್ಲಾಕಿಗೆ, 5 ಅಲ್ಲ 5 6 ಓ ಕ್ಲಾಕಿಗೆ ಸಮಥಿಂಗ್ ಬಸ್ ಬಂತು, 6:30 ಹತ್ತಿರ. ಅಲ್ಲಿಂದ ಬಸ್ ಹೋಗಿ ಏರ್ಪೋರ್ಟ್ ಮುಟ್ಟುವಾಗ ಬೆಳಿಗ್ಗೆ 3:30 ಎಷ್ಟಾಗಿದೆ. 3:30 ಬೋರ್ಡಿಂಗ್ ಪಾಸಲ್ಲಿ 5 ಓ ಕ್ಲಾಕ್ ಇದ್ದದ್ದು ಟೈಮ್ ಬೋರ್ಡಿಂಗ್ ಇದು. ಆದರೆ ನಮ್ಮ ಫ್ಲೈಟ್ ಡಿಲೇ ಆಯಿತು, ಯಾಕಂದರೆ ಮಕ್ಕಳು ಬಂದದೆ 3:30ಗೆ. 3:30 ಬಂದು ಒಳಗೆ ಹೋಗೋ 4:30 ಆಗಿದೆ ಬ್ಯಾಗೇಜ್ ಎಲ್ಲ ಕೊಡುವಾಗ. ರಪ್ಪ ರಪ್ಪ ಕ್ಲಿಯರ್ ಮಾಡಿ, ಇಮಿಗ್ರೇಷನ್ ಕ್ಲಿಯರ್ ಮಾಡಿ 7 ಓ ಕ್ಲಾಕಿಗೆ ಫ್ಲೈಟ್ ಟೇಕ್ ಆಫ್ ಆಗಿದೆ. ಫ್ಲೈಟ್ ಎಲ್ಲ ಎಲ್ಲ ನಮಗೆ ಒಳ್ಳೆ welcome ಎಲ್ಲ ಒಳ್ಳೆ ಮಾಡಿದ್ದಾರೆ, ಫುಡ್ ಎಲ್ಲ ಒಳ್ಳೆ ಪ್ರೊವೈಡ್ ಮಾಡಿದ್ದಾರೆ, ಎಂತ ಕಷ್ಟ ಆಗೋದಿಲ್ಲ ಹಾಗೆ ನೋಡಿದ್ದಾರೆ.
ಈಗ ನಿಮ್ಮ ಜೊತೆ ಒಬ್ಬರೇ ಬಂದ್ರಾ ನೀವು, ನಿಮ್ಮ ಜೊತೆ ಯಾರು ಕನ್ನಡದವ್ರು ಏನಾರು?
ನಮ್ಮದಲ್ಲಿ ನಮ್ಮ ಒಟ್ಟಿಗೆ ಸ್ಟೂಡೆಂಟ್ಸ್ ಇದ್ದು ನಮ್ಮ ಯಾರೆಲ್ಲ ಅಲ್ಲಿ ರೊಮ್ಯಾನಿಯಾ ಬಾರ್ಡ್ರಲ್ಲಿ ಬಂದಿದ್ದರು. ಆ್ಯಕ್ಚುಲಿ ಬಾರ್ಡ್ರಿಂದ ನಮಗೆ ಅಲ್ಲಿ ಹೋಗೋದು 500 ಕಿಲೋಮೀಟರ್ ಇತ್ತು. ಇಂಡಿಯನ್ ಎಂಬೆಸಿ ಬಸ್ ಮಾಡಿದಲ್ಲಿ ನಮ್ಗೆ ಗೊತ್ತಿರಲಿಲ್ಲ, ನಮಗೆ ಆ ದಿನ ಸಹ ಗೊತ್ತಿರಲಿಲ್ಲ. ನಾವು ಖಾಲಿ ಲಗೇಜ್ ರೆಡಿ ಮಾಡಿ ಇಟ್ಟದ್ದು ಮಾತ್ರ, ನಮಗೆ ಆಗ್ತದಾ ಇಲ್ಲವಾ ಅಂತ ನಮಗೆ ಸಹ ಗೊತ್ತಿರಲಿಲ್ಲ. ಯಾಕೆಂದರೆ ನಮ್ಮದು ಇಮಿಗ್ರೇಷನ್ ಕ್ಲಿಯರ್ ಆಗಿತ್ತು. ಬಸ್ ಇದು ನಮಗೆ ಅಲ್ಲಿ ಹೋಗುದಂತ ಗೊತ್ತಿಲ್ಲ ನಮಗೆ. ಕೆಲವು ಮಕ್ಕಳ ಹತ್ರ ಹಣ ಇತ್ತು, ಕೆಲವು ಹತ್ರ ಹಣ ಇರಲಿಲ್ಲ. ಎಷ್ಟಂದರೆ ನಮಗೆ ಬಾರ್ಡ್ರಲ್ಲಿ ಲೋಕಲ್ ಕರೆನ್ಸಿ ಇರಲಿಲ್ಲ. Local currency rate high ಇತ್ತು. ಪ್ಲಸ್ ನಾವು ಅಲ್ಲಿ ಕೇಳಿದೆವು, ಲೋಕಲ್ ಕರೆನ್ಸಿ ಉಂಟಾ, ರೊಮೇನಿಯನ್ದು ರುಪೀಸ್, ರೊಮೇನಿಯನ್ದು ಕರೆನ್ಸಿ ಉಂಟಾ ಅಂತ. ರೊಮೇನಿಯನ್ದು ಇಲ್ಲ ಅಂತ ಹೇಳ್ತಿದ್ದಾರೆ. ನಮಗೆ ಮತ್ತೆ ಅಲ್ಲಿಂದ ವೆಯ್ಟ್ ಮಾಡಿದೆ. ಮತ್ತು ನಮಗೆ ಇವರು ಅಲ್ಲಿ ಬಾರ್ಡರ್ ಎಕ್ಸಾಕ್ಟ್ ಕ್ಲಿಯರ್ ಆದ ಕೂಡಲೇ ನಾವು ಹೋಟೆಲಲ್ಲಿ ರೊಮೇನಿಯನ್ ಗೌರ್ಮೆಂಟ್ ತುಂಬ ಕೋಆರ್ಡಿನೇಟ್ ಬಂದಿದೆ. ಬಂದವರಿಗೆಲ್ಲ free SIM, free food, everything. Indians ಅವರು ಬಂದು ಒಳ್ಳೆ welcome ಮಾಡಿದ್ದಾರೆ ಎಲ್ಲರಿಗೆ. ರೊಮೇನಿಯನ್ ಗೌರ್ಮೆಂಟ್ ತುಂಬ ಹೆಲ್ಪ್ ಮಾಡಿದೆ ಅಲ್ಲಿ. ಮತ್ತು ಅಲ್ಲಿ ಬಂದು ನಮಗೆ ಬಸ್ ಇದು ಫೈನಲಿ ಬಂತು, ಬಸ್ ಬರ್ತಂತ. ಎಷ್ಟೊಂದು ದೊಡ್ಡದು ಸೈಜ್ ಇದು, ಎರಡು ಬಸ್ ಮಾಡಿದೆ, ಒಂದು 80 ಕೆಪಾಸಿಟಿದು ಎರಡು, ಮತ್ತು ಒಂದು ಚಿಕ್ಕದು ಒಂದು TT traveller ಹಾಗೆ, ಮತ್ತು ಒಂದು ಸ್ಮಾಲ್ ಕಾರ್. ಅದು ಹೊರಟಿತು. ಮುಟ್ಟುವಾಗ ಅದೇ ಅಷ್ಟು ಲೇಟ್ ಆಗಿದೆ.
ಸೊ ನಿಮಗೇನು ಭಯ, ನಿಮಗೂ ಭಯ ಶುರುವಾಗಿತ್ತಾ?
ನಮಗೆ ಆ್ಯಕ್ಚುಲಿ ನಾವು ಗಟ್ಟಿಯಲ್ಲಿ ಕುತ್ಕೊಂಡಿದ್ದೆ ನಾವು, ಎಂತ ಆಗುದಿಲ್ಲ ಅಂತ. ಯಾಕಂದ್ರೆ ನಮ್ಮದು ಮೇನ್ ಕೀವಿಂದ ಇದಾಗಲಿಲ್ಲ. ನನ್ನೊಟ್ಟಿಗೆ ಆ್ಯಕ್ಚುಲಿ ನಾವು ಹೋದದ್ದು ಈ ಡಿಸೆಂಬರ್ ಹೋದದ್ದು ನಾವು. ನನ್ನೊಟ್ಟಿಗೆ ಒಂದು ಹುಡುಗಿ ಬಂದಿದ್ಲು. ಅವಳು ಆ್ಯಕ್ಚುಲಿ ಅವಳಿಗೆ ತುಂಬ ಹೆದರಿಕೆ ಆಗಿತ್ತು. ಅವಳು 23ಗೆ ಹೊರಟದು ರಾತ್ರಿ ಕೀವಿಂದ ಇಲ್ಲಿಗೆ ಕೀವಿಗೆ. ಎಂತಾಯಿತು ಅಂದರೆ ಅವರಿಗೆ ಅವಳು ಹೋದ ಬೆಳಿಗ್ಗೆನೇ ಅಲ್ಲಿ ಅಟ್ಯಾಕ್ ಆಗಿದೆ. ಅವಳು ಈಗ ಸಹ ಕೀವಲ್ಲಿದ್ದಾಳೆ 3 ದಿನದಿಂದ. ಅವಳು ಸಹ ಕರ್ನಾಟಕದವಳೆ, ಬಳ್ಳಾರಿಯವಳು ಅವಳು. ಅವಳು ಅಲ್ಲೇ ಸ್ಟಕ್ ಆಗಿದ್ದಾಳೆ ಈಗ ಸಹ.
10:30 ಫ್ಲೈಟ್ ಇದೆ.
ಆದರೆ ಅವಳು ಡ್ಯಾಡಿ ಕೇಳ್ತಿದ್ರು
ಬನ್ನಿ.
ಅದೇ.
10:30 ಫ್ಲೈಟ್ ಇದೆ ಮಂಗಳೂರು ಡೈರೆಕ್ಟ್.
ಹಾಂ.
ಮತ್ತೆ ಮಾಡು.
ಪ್ರಧಾನಿ.